ಲಜ್ಜೆಗಿಡಾದ ದ್ರೌಪದಿ ಕಾಯ್ದ ಕೋಳನ್ನಾಡೈ.
ಬಹುಳೇ, ಒಲ್ಲದ ಮನಸ್ಸಿನಿಂದ ನೋಡಿದರೂ ನೋಡಿದ ಈ ಕಾರ್ಯಕ್ರಮ ಎನ್ನುವುದು ವಿಶೇಷವಾಗಿತ್ತು.
ಹ್ಮ್ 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 ಹ್ಮ್
ಅವರದ್ದೇ ಆದ ಕ್ರಮದಲ್ಲಿ ಮಾಡಿದಂತಹ ಪೂಜೆ ಎನ್ನುವುದು ನಿಜವಾಗಿ ನಮಗೂ ಒಂದು ರೀತಿಯ ಹೊಸತನವನ್ನು ಕಂಡೀತು.
ಹ್ಮ್ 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 ಹಾ
ಏನೇ ಇದ್ದರೂ ಪೂಜೆಯ ಅಂತ್ಯದಲ್ಲಿ ಕಾಳಿಗೆ ಅರ್ಪಿಸಿದಂತಹ ಈ ಪ್ರಸಾದವನ್ನು ನಮಗೆ ಕೊಟ್ಟು ಹೊರಟು ಹೋಗಿದ್ದಾರೆ.
ಹ್ಮ್ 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 ಹಾ
ಯಾಕಂದರೆ ಇಂದಿನ ನೂತನ ದಂಪತಿಗಳು ಈ ಪೂಜೆಯಲ್ಲಿ ಪಾಲ್ಗೊಂಡವರಿಬ್ಬರೂ ಈ ತೀರ್ಥವನ್ನು ಸ್ವೀಕರಿಸಬೇಕು, ಕಾಳಿಯ ಪ್ರಸಾದ
ಹ್ಮ್ ಹ್ಮ್ ಓ, ಕಾಳಿಯ ತೀರ್ಥ.
ಹೌದಲ್ವಾ?
ಹ್ಮ್ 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 ತೀರ್ಥ ಅಂತ ಹೇಳಿದ್ರೆ ಇದು ಯಾವುದಿದು?
ಹಾಗಾಗಿ ಅವರ ಅವರ ಕ್ರಮ ಹೆಂಡವನ್ನ ತೀರ್ಥ ಅಂತ ಕೊಡು.
ಓ, ಅಂದ್ರೆ ಮದ್ಯಪಾನ.
ಹಾ, ಹೌದೇ?
ಅದು ಮದ್ಯಪಾನ ಮಾಡಬೇಕು ನಾವು. ಏನು ಪ್ರಭು?
ಮಧ್ಯ ಸೇವನೆ ಕ್ಷತ್ರಿಯರಿಗೆ ನಿಷಿದ್ಧವಲ್ಲವು ಮಿತವು ಮೀರ್ದೊಡೆ ಬುದ್ಧಿಗೇಡುವುದು ಮುಟ್ಟಲಾರರು ಬದ್ಧವಾಗಿ.
ಪ್ರಭು, ಹೇಗೋ ನಿಮ್ಮ ಜೊತೆಗೆ ಬಂದ ಕಾರಣ ಇಲ್ಲಿಯ ವ್ಯವಸ್ಥೆಯನ್ನ, ಇಲ್ಲಿಯ ಪದ್ಧತಿಯನ್ನ ನಿಮ್ಮ ಜೊತೆಯಲ್ಲಿದ್ದುಕೊಂಡು ನಾನು ಅನುಭವಿಸಿದವನು.
ಹಾ ಹಾ ಹೌದು.
ಆದರೆ ಕೊನೆಯಲ್ಲಿ ದೇವರ ತೀರ್ಥ ಎಂದು ಹೆಂಡವನ್ನ ಕೊಟ್ಟು ನೀವು ಉಭಯರು ಇದನ್ನು ಕುಡಿಯಬೇಕು ಅಂತ ಹೇಳಿ ಹೋದ ಗುರುವ ಸ್ವಾಮಿ.
ಹ್ಮ್ ಹಾ ಹಾ ಹೇಳಿದ್ದಾರೆ. ಏನು?
ಮದ್ಯಪಾನ ಎನ್ನುವುದು ಕ್ಷಾತ್ರಿಯರಿಗೆ ನಿಷಿದ್ಧವಲ್ಲ, ಕುಡಿಯಬಹುದು.
ಹಾ ಹಾ ಹೌದು.
ಆದ್ರೆ ಸ್ವಲ್ಪ ಮಿತಿ ಮೀರಿದ್ರೆ ಅನರ್ಥಕ್ಕೆ ನಾವೇ ದಾರಿ ಮಾಡಿಕೊಟ್ಟ ಹಾಗಾಗುತ್ತದೆ.
ಹಾ ಕಾರಣ ಆಗ್ತದೆ.
ಹೌದು.
ಹ್ಮ್ ಏನು?
ನೋಡಿ, ಅವರು ತೀರ್ಥ ಎಂದು ಕೊಟ್ಟರೂ ಸಹ ಅದು ಹೆಂಡ ಅಲ್ವಾ?
ಹಾ. ಹೌದು,
ಆ ಹೆಂಡವನ್ನು ನಾವು ಈಗ ಕುಡಿಯುವುದಾ?
ಕುಡಿಯುವುದು
ನೀವು ಬೇಕಾದ್ರೆ ಕುಡೀರಿ, ಆ ಹೆಂಡವನ್ನ ನಾನು ಕುಡಿಯುವ ಮನ ಮಾಡುವುದಿಲ್ಲ.
ಅಲ್ಲ, ಕಾ ಕಾಳಿಯ ಪ್ರಸಾದ ಅಂತ ಅವರು ಕೊಟ್ಟದ್ದು,
ಕುಡಿಯುವ ಅಲ್ಲ, ಪ್ರಸಾದವಾದ್ರೂ ಹೆಂಡ ಅಲ್ಲವೇ ಸ್ವಾಮಿ?
ತೀರ್ಥ ಅಂತ ಹೆಂಡವನ್ನ ಕೊಟ್ಟಿದ್ದಾರೆ.
ಹಾ,
ಆ ಹೆಂಡವನ್ನು ಕುಡಿಯಬಾರದು ಯಾಕೆ?
ಅಯ್ಯೋ, ನಾನು ಕುಡಿಯುವುದಿಲ್ಲ ಅದನ್ನು, ನಾನು ಕುಡಿಯುವುದಿಲ್ಲ. ನೀವು ಬೇಕಾದ್ರೆ ಕುಡೀರಿ, ನಾನು ಕುಡಿಯುವುದಿಲ್ಲ, ಹೆಂಡ ಕುಡಿಯುವುದಿಲ್ಲ ಸ್ವಾಮಿ.
ಅಲ್ಲ, ನಾ ನಾವಿಬ್ಬರೂ ಕುಡಿಬೇಕು ಅಂತ ಹೇಳಿದ್ರಲ್ಲ ಅವರು, ನೀನದನ್ನ ಕುಡಿಯುವುದಿಲ್ಲ.
ಹಾ
ಹಾಗಂತ ಅವರು ಆಡಿದ ಮಾತಿಗೆ ನಾವು ತಪ್ಪಿದ್ದೆ ಆದ್ರೆ ಹೇಳಿದ್ರಲ್ಲ, ಊರಿಗೆ ಕೆಂಡದ ಮಳೆ ಬರ್ತದೆ ಅಂತ.
ನೋಡಿ, ಮದ್ಯಪಾನದಿಂದ ಈಗ ಮೊದಲು ಈಗ ತೀರ್ಥ ಅಂತ ನಾವು ಕುಡಿತೇವೆ, ಆಮೇಲೆ ಸ್ವಲ್ಪ ರುಚಿಯಾಗಿ ಕಂಡ್ರೆ ನೋಡುವ ಮತ್ತೊಂದು ದಿನ ಕುಡುವ ಅಂತ ಆಗುತ್ತದೆ.
ಆ ಆ ಕುಡಿತೇವೆ. ಆ ಆ ಆ ಆ
ಇದು ಅನುಭವ ಅಲ್ಲ, ಲೋಕಾನುಭವ. ಲೋಕಾನುಭವ ಹೌದು, ಕುಡಿಯುವಂತ ಆಗುತ್ತದೆ.
ಆ ಹ್ಮ್ ಆ ಏನಾಗ್ತದೆ?
ಆಮೇಲೆ ಪರಿಸ್ಥಿತಿ ಏನಾಗುತ್ತದೆ? ಅನರ್ಥಕ್ಕೆ ದಾರಿ ನಾವೇ ಮಾಡಿಕೊಂಡ ಹಾಗಾಗ್ತದೆ, ನಮ್ಮ ಅವನತಿಯನ್ನು ನಾವೇ ತಂದುಕೊಂಡ ಹಾಗಾಗುತ್ತದೆ. ಹೆಚ್ಚಾದ್ರೆ ಮದ್ಯಪಾನದಿಂದ ಧನಹಾನಿ, ಮಾನಹಾನಿ, ಆರೋಗ್ಯ ಹಾನಿ, ಒಟ್ಟಿನಲ್ಲಿ ಒಳ್ಳೇದಾಗುವುದು ಯಾವುದೂ ಇಲ್ಲ.
ಆಹಾ ಆ ಆ ಆ ಆ ಯಾವುದೂ ಇಲ್ಲ.
ಹಾಗಾಗಿ ನಾನು ಸೇವನೆ ಮಾಡುವುದಿಲ್ಲ.
ಅತಿಯಾದ ಸೇವನೆ, ಹಾಗಾಗಿ ನೀನದನ್ನ ಕುಡಿಯುವುದಿಲ್ಲ.
ಅಮೃತವೂ ವಿಷವಾದೀತು. ಆಹಾ,
ಬೇಡ.
ಕುಡಿಯದಿ ಪಾತ್ರೆಯ ಹಿಡಿದು ನೀನೇ ನೀಡು ತೃಪ್ತಿಯ, ಪಾತ್ರೆಯ ಹಿಡಿದು ನೀನೇ ನೀಡು ತೃಪ್ತಿಯ.
ಓ
ಯಾವ ಹೆಂಡತಿಯೂ ಗಂಡ ಮದ್ಯಪಾನ ಮಾಡ್ತಾನೆ ಅಂತಂದ್ರೆ ಬೇಡ ಅಂತಲೇ ಹೇಳುವುದು ಬಿಟ್ಟರೆ ಕುಡಿಯಿರಿ ಅಂತ ಅನುಕೂಲ ಮಾಡಿಕೊಡುವುದಿಲ್ಲ.
ಹ್ಮ್ ಹ್ಮ್ ಹೌದು.
ಅದರಲ್ಲಿ ನೀನು ಹೌದು.
ಹ್ಮ್
ಆದರೆ ನಾನೊಬ್ಬ ರಾಜವಂಶಸ್ಥ, ಮದ್ಯ ಸೇವನೆ ಎನ್ನುವುದು ಅರಸರಿಗೆ ನಿಷಿದ್ಧವಲ್ಲ ಅಲ್ವಾ?
ಹ್ಮ್ ಹೌದು, ಕುಡಿಯಬಹುದು.
ಸಂತೋಷಕ್ಕಾಗಿ ಅದನ್ನು ಕುಡಿಯಬಹುದು, ಅದನ್ನೇ ವ್ಯಸನವಾಗಿರಿಸಿಕೊಳ್ಳಬಾರದು ಅಂತ ಹೇಳ್ತಾರೆ.
ಹ್ಮ್ ಹೌದು. ಹ್ಮ್
ನಾವೆಲ್ಲಿ ವ್ಯಸನವಾಗಿರಿಸಿಕೊಂಡಿದ್ದೇವೆ?
ಹ್ಮ್ ಹ್ಮ್
ಇಲ್ಲಿಯವರೆಗೆ ಅದರ ಸೇವನೆ ನಮಗಾಗಿದೆಯಾ?
ಮಾಡಲೇ ಇಲ್ಲ.
ಇಲ್ಲ.
ಹ್ಮ್
ಇಂದು ಯಾಕೆ ಕುಡಿಬೇಕು?
ಹ್ಮ್
ಇದು ಹವ್ಯ ವ್ಯ ವ್ಯಸನಕ್ಕಾಗಿ ಅಲ್ಲ, ಕಾಳಿಕೆಯ ಪ್ರಸಾದ ಅಂದರು ಗಿರಿಜನರು.
ಹ್ಮ್ ಹ್ಮ್
ನಾವು ಈ ಪೂಜೆಯಲ್ಲಿ ಪಾಲ್ಗೊಂಡವರು.
ಹ್ಮ್
ದಂಪತಿಗಳು ಕುಡಿಯದೇ ಇದ್ದರೆ ಕೆಂಡದ ಮಳೆ ಸುರಿತದೆ ಅಂತ ಹೇಳಿದರು.
ಹ್ಮ್ ಹ್ಮ್
ನಾವು ಮಾಡುವ ಕಾರ್ಯ ಯಶಸ್ಸು ಅಂತ ಆಗಬೇಕು ಅಂತಿದ್ದರೆ ತಾಯಿಯ ಒಲುಮೆ ಬೇಕು.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಅವಳಿಗೆ ನೋವಾಗಬಾರದು. ಆ ರೀತಿಯಲ್ಲಿ ನಾವು ಕಾಳಿಕೆಯ ತೀರ್ಥ ಅಂತ ಕುಡಿದದ್ದೇ ಇದ್ದರೆ ಹೆಂಡ ಕುಡಿದ ಹಾಗಾಗುವುದಿಲ್ಲ.
ಹ್ಮ್ ನನ್ನ ಮನಸ್ಥಿತಿ ಹಾಗಲ್ಲ, ನಾನು ಕುಡಿಯುವುದಿಲ್ಲ.
ಬಿಡು, ಬೇಡ.
ಹ್ಮ್
ನೀನು ಕುಡಿಯದಿದ್ದರೆ ಬೇಡ, ನಿನ್ನದು ಒತ್ತಾಯ ನಾನು ಮಾಡುವುದಿಲ್ಲ.
ನೀವು ಕುಡಿಯಿರಿ
ಇಬ್ಬರೂ ಕುಡಿದಂತಾಗಬೇಕು.
ಅಂದರೆ
ನಾನು ಕುಡಿತೇನೆ, ನನಗೆ ಆಸಕ್ತಿ ಇದೆ ಅದನ್ನು ಕುಡಿಯುವ ಬಗ್ಗೆ.
ಹಾ
ನೀನು ಕುಡಿಯುವುದಿಲ್ಲ ಅಂತ ಹೇಳಿದೆಯಲ್ಲ, ಕುಡಿಯುವುದು ಬೇಡ, ನೀನು ಕುಡಿದ ಹಾಗಾಗಬೇಕು ಅಂತಾದರೆ ಆ ಹೆಂಡದ ಪಾತ್ರವನ್ನ ನೀನೇ ಎತ್ತಿ ನನ್ನ ಕೈಗೆ ಕೊಡಬೇಕು.
ಹಾ ಅಂದ್ರೆ ಹಾ ಅಂದ್ರೆ ಗಂಡನಿಗೆ ಹೆಂಡತಿ ಹೆಂಡ ಕುಡಿಸುವುದಂತ ಏನು ಸ್ವಾಮಿ?
ಗಂಡ ಹೆಂಡತಿಯ ಪ್ರಶ್ನೆ ಅಲ್ಲ.
ನಾನೇ
ಏನಾಗ್ತದೆ?
ನಾನೇ ಮಧ್ಯವನಿ ಧರ್ಮಗ್ಲಾನಿಗೊಳಿಸುವ ಅಲ್ಲವೇ ಲೋಕಲಿಯೇ, ಧರ್ಮ ಗ್ಲಾನಿಗೊಳಿಸುವ ಅಲ್ಲವೇ ಲೋಕಲಿ ಮಾಲಿನಿಯು ಮಗದಿರಬೇಕು ನಾನು ನೋಡಿರೋ. ಆ
ಸುಮ್ಮನಿರ್ತೀರ ನೀವು?
ನೀನು ಕುಡಿದಾಗ ಆಗ್ತದೆ, ನಾನು ಕುಡಿದಾಗ ಆಗ್ತದೆ. ನಿನ್ನ ಕೈ ಮುಟ್ಟಿ ನನ್ನ ಕೈ ಕೊಟ್ಟು ಬಿಡು.
ಏನಾಡ್ತಾ ಇದ್ದೀರಿ ನೀವು?
ಏನು ಏನಾಗ್ತದೆ?
ಹಾ, ನೀನು ಹೆಂಡ ಕುಡಿ ಅಂತ ಹೇಳಿದ್ರಿ ಅಲ್ಲ, ತೀರ್ಥ ಹೌದು, ಅದು ಹೆಂಡ ಹೆಂಡವೇ.
ಹಾ ಹಾ ಹಾ
ನಾನು ಆಗುವುದಿಲ್ಲ, ನಾನು ಸೇವನೆ ಮಾಡುವುದಿಲ್ಲ ಅಂತ ಹೇಳಿದ್ರೆ ನೀನು ನನಗೆ ಕುಡಿಸು ಅಂತ ಹೇಳ್ತಾ ಇದ್ದೀರಿ.
ಹ್ಮ್ ಹಾ
ಏನು ಹಾಗೆ ಮಾಡಿದ್ರೆ ನಾನೇ ಧರ್ಮ ಗ್ಲಾನಿಗೆ ಮಾರ್ಗ ಮಾಡಿಕೊಟ್ಟ ಹಾಗಾಗುತ್ತದೆ.
ಹೌದಾ?
ಈಗ ಈಗ ನೀವು ತೀರ್ಥ ಅಂತ ಕುಡಿತೀರಿ, ಇನ್ನೊಂದು ದಿನ ಸ್ವಲ್ಪ ತಕ್ಕೊಳ್ಳುವಂತ ಹಾಗೆ ಮುಂದುವರಿದ್ರೆ ನನ್ನ ಬದುಕನ್ನು ನಾನೇ ಹಾಳು ಮಾಡಿಕೊಂಡ ಹಾಗಾಗುತ್ತದೆ.
ಹಾ ಹೌದು. ಹಾ ಹಾ ಹಾ
ಹಾ, ಧರ್ಮವನ್ನು ನಾನೇ ಮೀರಿದ ಹಾಗಾಗುತ್ತದೆ.
ಅಲ್ಲ, ಹಿಂದೆಲ್ಲಿಯೂ ನಾನು ಇನ್ನೂ ನೋಡಿದ್ದಿಲ್ಲ ನಾನು ಕುಡಿದದ್ದು.
ಇಲ್ಲ, ಈ ಇದರ ರುಚಿ ಕಂಡ್ರೆ
ನಾನು ಇಂದು ಕುಡಿಯುವುದು ಪ್ರಥಮ. ಮುಂದೆ ಕುಡಿತೇನೆ ಅಂತ ಹೇಗೆ ಹೇಳ್ತೀನಿ ನೀನು?
ರುಚಿ ಕಂಡ್ರೆ ಅಂತ.
ರುಚಿ ಕಂಡ್ರಲ್ಲ, ನಾನು ನಾನು ಇದನ್ನು ಕುಡಿಯುವುದು ತೀರ್ಥ ಅಂತಲೇ.
ಹಾ ಹಾ, ತೀರ್ಥ ಆದ್ರೂ ಹೆಂಡ ಹೆಂಡವೇ, ಅದು ಹೆಂಡ ಹೆಂಡವೇ.
ಹೆಂಡ ಹೆಂಡು
ನೋಡಿ, ನಾನು ಕುಡಿಯುವುದಿಲ್ಲ, ನಿಮಗೆ ಕುಡಿಸುವುದೂ ಇಲ್ಲ, ಈ ವಿಚಾರ ಏನು ಮುಟ್ಟುವುದೂ ಇಲ್ಲ.
ಅಲ್ಲಲ್ಲ, ಕುಡಿಸುವುದು ಬೇಡ, ನೀನು ಕೈ ಮುಟ್ಟಿ ನನಗೆ ಕೊಟ್ಟು.
ಈ ವಿಚಾರದಲ್ಲಿ ಅಯ್ಯೋ ನೋಡಿದ್ರು ನನಗೆ ಕೆಂಡ ಹತ್ತು ವಾಸನೆ ತಲೆ.
ನೀನು ಮುಟ್ಟುವುದೂ ಇಲ್ಲ, ಕುಡಿಯುವುದೂ ಇಲ್ಲ. ಹಾಗಿದ್ರೆ ನಾನು ಸುಮ್ಮನಾಗಬೇಕಾ?
ಹ್ಮ್,
ಬೇಡ ಬಿಡು, ನಾನೇ ಕುಡಿದು ಬಿಡ್ತೇನೆ ಈಗ.
ನೀವೇ ಕುಡಿಯುವುದು, ನಾನು ಕುಡಿದ್ರೆ ಹೀಗೆ ಆಗುದು. ಹೌದು, ಅರ್ಧ ಕುಡಿಯುವುದು, ಅರ್ಧ ಮೈ ಮೇಲೆ. ರಾಯರೇ, ನಂಜು ನಂಚ್ಕೊಳ್ಳಿಕ್ಕೆ ಏನಾದ್ರೂ ಬೇಕಾ? ಹೇಳ್ತೇನೆ ಗುಡುವಿನಲ್ಲಿ ಉಪ್ಪಿನಕಾಯಿ. ಏನು ಪ್ರಭು ನೋಡಿ, ಹಾಗೆ ಮಾಡಬೇಡಿ. ಇಲ್ಲಿ ನೋಡಿ, ನಮ್ಮ ಮರ್ಯಾದೆ ಹೋಗುತ್ತದೆ. ಬನ್ನಿ ಬನ್ನಿ, ನಾವು ಪುರಕ್ಕೆ ಹೋಗೋಣ, ನಮ್ಮ ಮರ್ಯಾದೆ ಹೋಗುತ್ತದೆ. ಬನ್ನಿ ಸ್ವಾಮಿ, ಹೋಗು.
ಪದೇ ಪದೇ ಮೀರಿದಾಗಿಲ್ಲ, ಪದೇ ಪದೇ ಮೀರಿದಾಗಿಲ್ಲ, ಪದೇ ಪದೇ ಪದೇ
ನೋಡಿ, ಕೈ ಮುಗಿತೇನೆ, ಇವರ ಎದುರಿನಲ್ಲಿ ನಮ್ಮ ಮರ್ಯಾದೆ ಹಾಳಾಗಿ ಹೋಗುತ್ತದೆ. ನಾಡಿನ ಅರಸನಿಗೆ ನಿಂತ್ಕೊಳ್ಳಿಕ್ಕೆ ಆಗುದಿಲ್ಲ ಅಂತ ಹೇಳಿದ್ರೆ ಹ?
ಬೌಳ
ಯಾವುದು?
ಯಾವ
ಬೂಳೆ ಬೂಳೆ
ಬೌಳ
ಬಹುಳೆ ಹಾಗೆ ಹೇಳಿ.
ಬೌಳ
ಹಾ,
ಇಲ್ಲ,
ಸರಿ ಇದ್ದ ಬಾಯಿ ವಾರಿ ಅದ್ದೆ ಹಾಗೆ.
ಎಂಥದ್ದು ವಾರ?
ಹಾ,
ಏನು ವಾರ ಇದು?
ಬಾಯಿ ನೋಡಿ ಹೀಗೆ.
ವಾರ ನಿನ್ನ ಮನಸ್ಸದು.
ಯಾಕೆ ನಾನೇನ್ ಮಾಡಿದೆ?
ಏನಂದ ನೀನು?
ಸರಿ ನಿಂತುಕೊಳ್ಳಿ, ಸರಿ ನಿಂತುಕೊಳ್ಳಿ.
ಏನಂತೀಯ ನೀನು?
ಕುಡಿಯುವುದಿಲ್ಲ ಅಂದೆ, ಕುಡಿಸುವುದಿಲ್ಲ ಅಂದೆ.
ಗಾಳಿ ತೀರ್ಥ, ಗಾಳಿ ತೀರ್ಥ
ಹಾ, ಯಾವುದು? ಗಾಳಿ ತೀರ್ಥ ಅಂತ ಹೇಳಿ ಕೇಳಿ ತೀರ್ಥ ಅಲ್ಲ.
ಗುರುವೇ ಕೊಟ್ಟದು,
ಹಾ, ಊರ್ವ ಊರು ಗುರುವ.
ಗುರುವೇ ಕೊಟ್ಟದು.
ಹ್ಮ್,
ಕುಡಿಯುವ ಇಬ್ಬರು ಅಂತ ಹೇಳಿದ್ರೆ ಇವಳು ದೊಡ್ಡ ಸಂಭಾವಿತಳಾಗಿ ಮಾತಾಡ್ತಾಳೆ ಅವಳು.
ಕುಡಿಯುವುದಿಲ್ಲ ನಾನು.
ಏನು, ನಾನು ಕುಡಿಯುವುದಿಲ್ಲ, ನೀವು ಕುಡಿಬೇಡಿ.
ಹ್ಮ್ ಹ್ಮ್ ನಿಂತ್ಕೊಳ್ಳಿ,
ಏನು ನನಗೆ ಹೇಳುವಷ್ಟಾಗಿ ಕುಡಿಯ ನೀನು?
ಇಲ್ಲಿ ನೋಡಿ, ಅಲ್ಲಿ ನಿಂತುಕೊಳ್ಳಿ.
ಹಾಂ, ಏ ಅಲ್ಲ, ಏನಂದೆ ನೀನು?
ಏನು ಓಲಾಡ್ತೀರಿ? ಹಾ,
ಏನಂದೆ?
ಕುಡಿಯುವುದಿಲ್ಲ ಅಂದೆ.
ಎಂತ ಹಾನಿ, ಎಂತ ಹಾನಿ?
ಯಾವುದು? ಹಾನಿ,
ಧನ ಹಾನಿ,
ಹಾ, ಧನಹಾನಿ, ಮಾನಹಾನಿ, ಆರೋಗ್ಯ ಹಾನಿ.
ಮಾನ ಹಾನಿ, ಅರೋಗ್ಯ ಹಾನಿ,
ಹ್ಮ್, ಅಯೋಗ್ಯ ಅಲ್ಲ, ಆರೋಗ್ಯ ಹಾನಿ.
ಆರೋಗ್ಯ ಎಲ್ಲ ಹಾನಿ ಆಗ್ತದಲ್ಲ.
ಎಲ್ಲ ಹಾನಿ.
ನಿನ್ನ ಕರ್ಮ ಆಗಿದೆ. ಏನ್ ಮಾತಾಡ್ತಾ ಇದ್ದೀನಿ ನೀನು? ಏನ್ ಮಾತಾಡ್ತಾ ಇದ್ದೀನಿ ನೀನು?
ಇದೇ ಹೇಳಿದ್ದು.
ಇದೇ ಸ್ವಲ್ಪ ತಗೊಂಡು ಗಂಭೀರ ಅದು.
ಹ ಹ ಇಲ್ಲ, ನಿಮ್ಗೆ ಗೊತ್ತಾಯ್ತಲ್ಲ ಈಗ.
ನಿಮ್ಗೆ ಗೊತ್ತುಂಟಾಗ ಗೊತ್ತುಂಟ ನಿನಗೆ? ಆ ನೀನು ಇಷ್ಟೆಲ್ಲ ಮಾತಾಡಿದೆ ಯಾಕೆ ಅಂತ ನನಗೆ ಗೊತ್ತಾಯಿತು.
ಹಾ
ನೀನು ಇನ್ನೆಲ್ಲ ಈ ಪತಿಯ ಮಾತಿಗೆ ವ್ಯತಿರಿಕ್ತವಾಗಿ ಮಾತಾಡೋದು ಇಂದಲ್ಲ, ವ್ಯತಿರುಕ್ತ ವ್ಯತಿರುಕ್ತ ವ್ಯತಿ ವ್ಯತಿರುಕ್ತ ವ್ಯತಿರುಕ್ತ
ಹಾ, ಎದುರುತ್ತರ ಅದು, ಎದುರುತ್ತರ, ಮರು ಉತ್ತರ, ಎದುರುತ್ತರ. ಹಾ, ಆಯ್ತು, ಎಂತದ ಒಂದು ಹೇಳಿ ವ್ಯತಿರಿಕ್ತವಾಗಿ.
ಇಂದಲ್ಲ ಅಂದೇ ಕಂಡವ ನಾನು.
ಹ್ಮ್, ಅಲ್ಲಿ ನಿಂತ್ಕೊಂಡೇ ಮಾತಾಡಿ.
ಏನು ಮಾಡಿದೆ?
ಹಾ,
ನನಗೊಂದು ದಿವಸ ಆದರೂ ಸುಖ ಕೊಟ್ಟಿದ್ದೀಯ ನೀನು ಜೀವನದಲ್ಲಿ?
ಯಾವುದು ಮುಹೂರ್ತ ಬರಲಿಲ್ಲ.
ಒಂದು ದಿವಸ ಆದರೂ ನಾನೇ ನಿನ್ನನ್ನು ಹೊಂದಿಕೊಳ್ಳಬೇಕು ಅಂತ ನಿನ್ನ ಮನಸ್ಸು ಹೇಗಿದ್ದರೂ ನಿನ್ನ ಮನಸ್ಸು ಒಲಿಸಿಕೊಳ್ಳುವುದಕ್ಕೆ ನೋಡಿದಿದೆ.
ಹಾ, ಸರಿಯಾದ ಮುಹೂರ್ತವೇ ಬರಲಿಲ್ಲ. ಹ್ಮ್, ಕಾಲ ನೋಡಿ ಒಂದಾಗುವ.
ಎಂಥ ಒಂದು ವಿಚಿತ್ರ ದಂಪತಿಗಳ ನಾವು.
ಹ್ಮ್,
ನನ್ನ ಮನಸ್ಸಿನಲ್ಲಿ ಅದೇ ಕೊರಿತ ಉಂಟೀಗ.
ಓ, ಅದಕ್ಕೆ.
ಮದುವೆ ಆದ ಪ್ರಥಮ ರಾತ್ರಿ ಮನುಷ್ಯನ ಜೀವನದಲ್ಲಿ ಸತಿಪತಿಗಳು ನೆನಪಿಡುವ ದಿವಸ.
ಹಾ, ಹ್ಮ್,
ಅಂತ ದಿವಸ ಹಾಳು ಮಾಡಿಬಿಟ್ಟಿಯಲ್ಲ ನೀನು. ಅದೆಲ್ಲ ನನ್ನ ಜೀವನದಲ್ಲಿ ಮರೆಯುವುದಕ್ಕುಂಟಾ ಬಹುಳ.
ಕಾಲ ನೋಡಿ ಒಂದಾಗುವ.
ಕಾಲ
ಹೀಗೆ ನೀವು ಮದ್ಯಪಾನ ಮಾಡ್ತಾ ಇದ್ರೆ ಅದು ಕನಸಿನ ಮಾತಾಗುತ್ತದೆ.
ಕಾಲ ನಾವು ನೋಡುವ ಅಂತಾದ್ರೂ ಒಂದು ದಿವಸ ಕಾಲ ಬಂದು ಎಳ್ಕೊಂಡು ಹೋಗ್ತಾನೆ, ಅಲ್ಲಿಯವರೆಗೆ ನಾವು ಕಾಯುವುದ?
ಯಾವ್ದು ಹಾಗೇನಾಗುವುದಿಲ್ಲ. ನಮಗೆ ಅಷ್ಟು ವರ್ಷ ಆಗ್ಲಿಲ್ಲ.
ಅದೆಲ್ಲ ಕಾಲ ಬಂದಂತ ಕಾಯುವುದಲ್ಲ.
ಹಾ
ಯಾವತ್ತೂ ನಮ್ಮ ಪ್ರಥಮ ರಾತ್ರಿ ಒಂದು ನಿರ್ಣಯ ಆಗಿದೆಯೋ ಆ ರಾತ್ರಿಯೇ ಆಗಬೇಕು.
ಹ್ಮ್ ಆಗುವುದಿಲ್ಲ.
ಸತಿಪತಿಗಳ ಮನಸ್ಸು ಮನಸ್ಸು ಹಂಚಿಕೊಳ್ಳುವುದು.
ಹಾ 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 ಹಾ
ನಿನಗದಾಗಲಿಲ್ಲ, ನನಗದನ್ನ ಆಗುವುದಕ್ಕೆ ಬಿಡಲಿಲ್ಲ ನೀನು.
ಹ್ಮ್ ಏನು ಯಾವುದು?
ಏ, ಒಂದು ವಿಷಯ ಹೇಳ್ತೇನೆ, ಇಲ್ಲಿ ಬಂದರೆ ಗಿರಿಜನರು ಅಮಾಯಕರು, ಅವರು ನಮಗೆ ಸರಿಯಾದವರಲ್ಲ.
ಹಾ ಹೌದು. ಹಾ
ನಿನಗೆ ಮೇಲೆ ಕೆಳಗೆ ದೊಡ್ಡದು ಸಣ್ಣದು ಉತ್ತಮ ಕನಿಷ್ಠ ಎಲ್ಲ ಉಂಟಲ್ಲ, ನನಗದು ಯಾವುದೂ ಇಲ್ಲ.
ಹ್ಮ್ ಹೌದು ಹೌದು. ಹ್ಮ್
ಮನುಷ್ಯರು ಒಂದಾದ ಮೇಲೆ ಎಲ್ಲವರು ಒಂದೇ.
ಬ್ರಹ್ಮ ಕ್ಷತ್ರಿಯ ವೈಶ್ಯ ಶೂದ್ರ.
ಅದು ಮನುಷ್ಯ ಮಾಡ್ಕೊಂಡ.
ಹಾ
ಅದು ಮನುಷ್ಯನು ಬ್ರಹ್ಮನು ಬ್ರಹ್ಮಕುಲದವನು ಹಾಗೆ ಕ್ಷತ್ರಿಕುಲದವನು ಎಲ್ಲ ಒಂದೇ.
ಹ್ಮ್
ಅದು ನಾವು ಮಾಡ್ಕೊಂಡದದು.
ನಾವು ಒಪ್ಪಿಕೊಳ್ಳುವುದಿಲ್ಲ ಅದು. ಹ್ಮ್
ನಿನ್ನಂಥವ್ರು ದೊಡ್ಡ ಸ್ಥಿತಿಗೆ ಮಾತಾಡುವವರು ಮಾತ್ರ ಅದನ್ನು ಕಾಣಿಸಿಗಳು.
ಹ್ಮ್ ಏನು?
ಏ ಇಲ್ಲಿ ಒಂದು ನನ್ನ ಮಾತಿಗೆ ವಿರುದ್ಧ ಮಾತಾಡ್ದಲ್ಲ ನೀನು, ವಿರುದ್ಧ ಮಾತಾಡ್ದಲ್ಲ, ನಿನ್ನನ್ನು ನಾನು ಇನ್ನೂ ಸಹಿಸುವುದಕ್ಕುಂಟ ಅಲ್ಲ.
ಹಾ ಬನ್ನಿ ಮನೆಗೆ ಹೋಗುವ. ಏನ್ ಮಾಡ್ತೀರಿ? ಹಾ
ಯಾವುದೊಂದಕ್ಕೂ ಗಂಡನಿಗೆ ಹೊಂದಿಕೊಳ್ಳದೆ ಇದ್ದವಳು ಅವಳು ಹೆಂಡತಿ ಹೇಗಾಗ್ತಾಳೆ?
ಹಾ ಮತ್ತೆ
ಸಾಧರ್ಮಿಣಿ ಅಂದ್ರೆ ಎಂಥದ್ದು?
ಏನು ಎಂತದ್ದು
ಸಾಧರ್ಮಿಣಿ ಅಂದ್ರೆ ಎಂಥದ್ದೇ?
ಎಂತದ್ದು ಹೇಳಿ?
ಪತಿಯ ಮನೋಸ್ಥಿತಿಯನ್ನು ತಿಳಿದು ಆ ಧರ್ಮಕ್ಕೆ ಹೊಂದಿಕೊಳ್ಳುವವಳು ಸಾಧರ್ಮಿಣಿ.
ಯಾವ್ದು ಮನೋಸ್ಥಿತಿ ಛಾಯಾಮೂರ್ತಿಯಾಗಿ ನಡೀಬೇಕು, ನನಗೆ ಗೊತ್ತುಂಟದು.
ಎಂತ ಚಾಯ್ದ ಚಾಯ, ಎಂತ ಚಾಯ, ನನ್ನ ಕರ್ಮ ಚಾಯ ಎಂತ ಇದು?
ಹಾ ಕುಡ್ಕೊಂಡು ಹೇಳಿದ್ರೆ ಹಾ ನೀವು ನೀವು ಅದೆಲ್ಲ ಮಾತಾಡಬೇಡಿ ನೀವು.
ಇದೆಲ್ಲ ಚಾಯ ನೋಡ್ತೀಯ ನೀನು, ನೀನು ಚಾಯ ನೋಡ್ತೀಯ.
ಹಾ ಹಾ ಏನು?
ಯಾವಾಗ ನನ್ನ ಮಾತಿಗೆ ವಿರುದ್ಧವಾಗಿ ಕೆಲವು ಬಾರಿಯಲ್ಲಿ ಎಲ್ಲ ನಡ್ಕೊಂಡಿಯೋ, ಆದರೆ ಇಂದು ನಾನು ತೀರ್ಮಾನಿಸಿದ್ದೇನೆ, ನೀನು ಹೆಂಡತಿಯಲ್ಲ, ನಾನು ಗಂಡನಲ್ಲ.
ಹ್ಮ್ ಏನು? ಹಾ
ನನ್ನ ಹೆಂಡತಿ ನೀನಲ್ಲ, ನನಗನುಕೂಲವಾಗಿ ಇಲ್ಲದೆ ಇದ್ದದ್ರಿಂದ ನೀನಿಲ್ಲಿರಬಾರ್ದು. ಸತ್ತವಳ ನಿನ್ನನ್ನು ಇಲ್ಲೇ ಇಟ್ಕೊಳ್ತೇನೆ ಅಂತ ತಿಳ್ಕೊಂಡೆ, ಇಟ್ಕೊಳ್ತೇನೆ ಅಂದ್ರೆ ಏ ಮಂತ್ರ, ಏ ಮಂತ್ರ.
ಎಲ್ಲಿಗೆ ಹೋಗ್ಲಿ ನಾನು? ಒಡೆಯ,
ಭಾರತ ಸಚಿವ
ಏನಾಯ್ತು ಒಡೆಯ?
ಏನಾಗಿದೆ?
ಹ್ಮ್
ನಾನು ನೋಡಿದ್ರೆ ಗೊತ್ತಾಗೋದಿಲ್ವ ನನಗೆ?
ಹ್ಮ್
ನೋಡ, ನಾನೊಂದು ತೀರ್ಮಾನಕ್ಕೆ ಬಂದಿದ್ದೇನೆ ಇವತ್ತು.
ಏನದು?
ಯಾವ ರೀತಿಯಲ್ಲಿಯೂ ನನಗೆ ಹೆಂಡತಿಯಾಗಿ ನಡ್ಕೊಳ್ಳಿಲ್ಲ ಇವಳು, ಈ ಬಹುಳೆ.
ಹ ಹ್ಮ್
ಹಾಗಾಗಿ ಅವಳು ನನ್ನ ಜೊತೆಯಲ್ಲಿರತಕ್ಕವಳಲ್ಲ.
ಹ್ಮ್
ಅವಳಿಗೆ ನಾನು ಗಂಡ ಅಲ್ಲ, ಅವಳು ನನಗೆ ಹೆಂಡತಿಯಲ್ಲ.
ಹ
ಹಾಗಾಗಿ ತಡ ಮಾಡಬೇಡ, ಹೋಗ ಅವಳನ್ನ ಕರ್ಕೊಂಡು ದೊಡ್ಡ ಕಾಡಿಗೆ ಹೋಗಿ ಬಿಡುವ.
ಹ
ಹೋಗ್ಲಿ.
ಒಡೆಯ,
ಒಲಿದು ಕೈ ಹಿಡಿದಾಗ ತಿಳುಗಿದರ ನೀತಿಯನ್ನು, ಒಲಿದು ಕೈ ಹಿಡಿದಾಗ ತಿಳುಗಿದರ ನೀತಿಯನ್ನು,
ಹೌದು ಒಡೆಯ.
ಕಳುವ ಬಹುದೇವನಿಗೆ ಇಳೆಯ ದೀಪನಾಗಿಯೇ, ಕಳುವ ಬಹುದೇವನಿಗೆ ಇಳೆಯ ದೀಪನಾಗಿ. ಆ
ಒಡೆಯ, ನಾನಾಡುವ ಒಂದು ಮಾತನ್ನ ಸಮಾಧಾನದಿಂದ ಕೇಳಬೇಕು ಒಡೆಯ.
ನೀನೇನ್ ಮಾತಾಡಿದೆ?
ಒಡೆಯ, ನಿಮ್ಮ ಈ ನಿರ್ಧಾರ ಎನ್ನುವುದು ದುಡುಕಿನ ನಿರ್ಧಾರ ಆಯಿತು ಎನ್ನುವುದು ನನ್ನ ನನ್ನ ಭಾವನೆ.
ಹಾ, ಅದೇ ಆಗದು.
ಒಡೆಯ, ಒಂದು ನಾಡಿನ ಒಡೆಯ ನೀವು.
ಹಾ ಹಾ
ಪ್ರತಿಯೊಂದರ ಬಗ್ಗೆಯೂ ಪ್ರತಿಯೊಂದು ಎಂದರ ಸೂಕ್ಷ್ಮತೆಯನ್ನ ಕೂಡ ನೀವು ಅರಿತವರು.
ಹಾ
ಈ ನೀವು ಇಷ್ಟು ತಿಳಿದರೂ ಕೂಡ ಈ ರೀತಿಯ ಕಾರ್ಯಕ್ಕೆ ಮುಂದಾಗಿದ್ದೀರಲ್ವ ದೇವ ಒಡೆಯ?
ಅದು ಹಾ ಹಾ ಹ್ಞೂ
ಒಡೆಯ, ಅಂದೊಂದು ದಿನ ಸ್ವಯಂವರದ ಸಭೆಯಲ್ಲಿ, ತುಂಬಿದ ಸಭೆಯಲ್ಲಿ ನಿಮ್ಮನ್ನ ಮನಸ್ಸಾರೆ ಇಷ್ಟಪಟ್ಟು ನಿಮ್ಮ ಕೊರಳಿಗೆ ಮಾಲೆಯನ್ನ ಹಾಕಿದವರು ಅವರು.
ಹಾ ಹ್ಞೂ ಹಾ ಭಾಷೆ ಭಾಷೆ ಆಗಿದೆ ಅದು, ಮಾಲೆ ಅಲ್ಲ ಅದು.
ನೀವು ಕೂಡ ಅವರನ್ನು ಅವರನ್ನ ಮೆಚ್ಚಿ ಮದುವೆಯಾದವರು ನೀವು.
ಯಾವ್ದದ ನೋಡಿದ? ಹ್ಞೂ
ವೈವಾಹಿಕ ಜೀವನದಲ್ಲಿ ಒಂದು ಒಂದರ ಮಾತು ಬರ್ತದೆ, ಏನಾದರೂ ಒಂದು ಸಮಸ್ಯೆಗಳು ಎದುರಾಗಿಯೇ ಆಗುತ್ತದೆ.
ಏನ ಆಗದೆ?
ಅದೆಲ್ಲವನ್ನ ಸುಧಾರಿಸಿಕೊಂಡು ಅವರಿಗೆ ತಿಳಿ ಹೇಳಿ ಮುಂದೆ ಜೀವನವನ್ನ ಸಾಗಿಸಬೇಕು.
ಹಾ
ಅದು ಬಿಟ್ಟು ಈ ರೀತಿ ಕಾಡಿಗೆ ಕರೆದುಕೊಂಡು ಹೋಗು, ಅಲ್ಲಿ ಬಿಟ್ಟು ಬಾ ಎನ್ನುವ ಹಾಗೆ ಆಜ್ಞೆಯನ್ನ ಕೊಡ್ತಾ ಇದ್ದೀರಲ್ವಾ ಒಡೆಯ?
ಹಾ
ಇದು ಸರಿಯೇ ಒಡೆಯ? ನಿಮ್ಮಂತವರಿಗೆ ಇದು ಭೂಷಣವೇ?
ಮುಚ್ಚು ಬಾಯ್, ಬಾಯ್ ಮುಚ್ಚು. ಏನದ ನೀನು? ಏ ಏನು ಅರಸನಿಗೆ ನೀತಿ ಹೇಳೋದಕ್ಕೆ ಹೊರಡಿದ್ಯಾ? ಇನ್ನು ಪ್ರತಿ ಮಾತಾಡಿದ್ದೆ ಅಂದ್ರೆ ನಾಲಿಗೆ ಕತ್ತರಿಸಿ. ರಾಜಶಾಸನ ಇದು, ನುಡಿದಂತೆ ನಡಿಬೇಕು. ನಾನು ಹೇಳಿದ ಮೇಲೆ ಮುಗಿದೋಯ್ತು. ನಿನಗೇನಿಲ್ಲ ನೀತಿ ಬೋಧನೆ ಮಾಡುವುದಕ್ಕೆ ಕರೆದದ್ದು ನಾನಿಲ್ಲಿ. ಇನ್ನೊಂದು ಮಾತಾಡಿದರೆ ಎಚ್ಚರ. ನಾವು ಗಂಡ ಹೆಂಡ್ರ ವಿಷಯ ನಿನಗೆ ಬೇಡ, ಬಿಟ್ಟಾಯ್ತು ಅವಳನ್ನು ನಾನು. ಇನ್ನು ನಾನು ಅವಳನ್ನು ಸ್ವೀಕರಿಸುವುದಿಲ್ಲ. ಹೇಳಿದಷ್ಟನ್ನು ಮಾಡುವುದು ನಿನ್ನ ಕೆಲಸ. ಹೋಗ ಹೋಗ ಕಾಡಿಗೆ ಬಿಡಬಾರ್ದನ್ನ.
ಆ
ಒಡೆಯನಾಳತಿಗೆ ಕಡುಲಂದು ಮಂತ್ರೀಶ, ಒಡೆಯನಾಳತಿಗೆ ಕಡುನಂದು ಮಂತ್ರೀಶ, ಪಡಮಡುತ್ತಲಿ ರಾಣಿಯಡಿಯ ದುಡುಕಿಂದ ಕೆಡುಕಮ್ಮ ನಡೆಯಿರಿ ಪತಿಪಾದ, ದುಡುಕಿಂದ ಕೆಡುಕಮ್ಮ ನಡೆಯಿರಿ ಪತಿಪಾದ, ಪಿಡಿದು ಕ್ಷಮೆಯಾಚಿಸಿರನಲು.
ಅಮ್ಮ, ಏನಮ್ಮ ಇದು?
ಮಂತ್ರಿವರ್ಯ, ಏನು?
ಸಿಟ್ಟಿನ ಕೈಗೆ ಬುದ್ಧಿಯನ್ನು ಕೊಟ್ಟು ಈ ರೀತಿ ಮುಂದುವರಿತಾ ಇದ್ದೀರಿ. ಅಲ್ಲಂತಾದರೆ ನೀವು ಕೂಡ ನಿಮ್ಮ ಗಂಡನನ್ನ ಮನಸಾರೆ ಇಚ್ಛೆ ಪಟ್ಟು ಮದುವೆಯನ್ನ ಆಗಿದ್ದೀರಿ.
ಹೌದು.
ಆದರೆ ಇಂದು ನಿಮ್ಮ ಈ ವೈವಾಹಿಕ ಜೀವನದಲ್ಲಿ ಯಾವುದೋ ಒಂದು ಸಣ್ಣ ಸಮಸ್ಯೆ ಬಂತು ಎನ್ನುವ ಕಾರಣಕ್ಕಾಗಿ ನೀವು ಕೂಡ ಹಠವನ್ನ ಸಾಧಿಸ್ತಾ ಇದ್ದೀರಿ, ಛಲವನ್ನ ಸಾಧಿಸ್ತಾ ಇದ್ದೀರಿ.
ಹ್ಮ್ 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 ಹ್ಮ್
ಸರಿ ಅಲ್ಲ ತಾಯಿ. ಒಂದು ನಿಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ, ದಯಮಾಡಿ ಅವರ ಕಾಲಿಗರಗಿ ಮಾಡಿದ್ದು ಸರ್ವತಾ ಅಪರಾಧವಾಯಿತು ಎನ್ನುವ ಹಾಗೆ ಕ್ಷಮೆಯನ್ನ ಕೇಳಿ ಅಮ್ಮ.
ಏನು? ಸಲ್ಲದ ಕಾರ್ಯಕ್ಕೆ
ಖಂಡಿತವಾಗಿ
ವಲ್ಲನು ಯಾವತ್ತು ಸಲ್ಲದ ಕಾರ್ಯವ ವಲ್ಲೆನು ಯಾವತ್ತು, ವಲ್ಲಭನಾದರೆ ನಾಯ್ತೋ, ವಲ್ಲಭನಾದರೆ ನಾಯ್ತೋ, ಎಲ್ಲರ ದೇವರೇ ಗತಿ ಒಂದೇ, ಸಲ್ಲಿಸು ರಾಜನಾಜ್ಞೆಯನು.
ಅಮಾತ್ಯ, ನಾನು ಹೋಗಿ ಕ್ಷಮೆ ಕೇಳಬೇಕೆ?
ಅಮ್ಮ. ಹೌದು, ಖಂಡಿತವಾಗಿ ಕ್ಷಮಿಸ್ತಾರೆ ತಾಯಿಯವರು, ಅಂತಹ ಗುಣ ಅವರಲ್ಲಿದೆ.
ನನ್ನ ಮನಸ್ಸಿಗೆ ಸಲ್ಲದ ಕಾರ್ಯಕ್ಕೆ ಯಾವ ಕಾರಣಕ್ಕೂ ಎಲ್ಲಿಯೂ ತಲೆಬಾಗುವವಳಲ್ಲ ಈ ಬಹುಳೆ. ಹಾಗೆ ಕ್ಷಮೆ ಕೇಳಲಿಕ್ಕೆ ನಾನೇನು ತಪ್ಪು ಮಾಡಿದ್ದೇನೆ?
ನಾನು ಏನಂತ ಬೇಡಿಕೊಳ್ಳಲಿ? ನಾನು ತಪ್ಪು ಮಾಡಿದ್ದೇನೆ ಅಂತ ಬೇಡಿಕೊಳ್ಳುವುದು ಅವರಲ್ಲಿ? ತಪ್ಪು ಮಾಡಿದರೆ ನಾನು ಕ್ಷಮೆ ಕೇಳುವುದು ಸರಿಯಾದ ರೀತಿ ಹೇಳು. ನೋಡು, ನಿನಗೆ ರಾಜಾಜ್ಞೆ ಆಗಿದೆ ತಾನೆ. ನನ್ನ ಬದುಕು ದೇವರು ನಿಶ್ಚಯಿಸಿದಂತಾಗುತ್ತದೆ. ಕಾಡಿಗೆ ಕರೆದುಕೊಂಡು ಹೋಗಿ ಬಿಟ್ಟು ಬಾ.
ಸುರಿವ ಕಂಬನಿಯಿಂದ ರಥದಿ ರಾಗಿಯನ್ನು ಕೊಳ್ಳಿರಿಸಿಕೊಂಡೊಯ್ದು ಕಾನನಕ್ಕೆ. ಸುರಿವ ಕಂಬನಿಯಿಂದ ರಥದಿ ರಾಜೆಯನು ಕೊಳ್ಳಿರಿಸಿಕೊಂಡೊಯ್ದು ಕಾನನಕ್ಕೆ. ಆ.